ರಾಮ ಮಂದಿರದ ಬಗ್ಗೆ ಬಹಳ ವರ್ಷಗಳಿಂದ ಚರ್ಚೆಗಳು ನಡೀತಾ ಇತ್ತು. ಅಲ್ಲಿ ರಾಮ ಮಂದಿರ ಇತ್ತೋ ಇಲ್ಲೋ, ರಾಮನೇ ಹುಟ್ಟಿದಾನೋ ಇಲ್ಲೋ, ಈ ರೀತಿ ಚರ್ಚೆಗಳು ಬಹಳ ಚರ್ಚೆಗಳು ನಡೀತು. ಕೊನೆಗೆ ಚರ್ಚೆಗಳಾಗ್ತಾ ಇರೋಂಥ ಸಂದರ್ಭದಲ್ಲೇ ಇಡೀ ಪ್ರಪಂಚ ರಾಮನ ಇತಿಹಾಸವನ್ನೇ ಅರ್ಥ ಮಾಡ್ಕೊಂಡಿದ್ದ ಜನ ಬೇಕಾದಷ್ಟಿದ್ದಾರೆ. ಮುಸಲ್ಮಾನರು ಇದ್ದಾರೆ, ಕ್ರಿಶ್ಚಿಯನ್ರು ಇದ್ದಾರೆ. ಅವರೆಲ್ಲರೂ ಕೂಡ ಇವತ್ತು ಆನಂದಪಟ್ಟು ನಾವು ಕೂಡ ಈ ಒಂದು ರಾಮ ಮಂದಿರದ ಉದ್ಘಾಟನೆಯ ಸಂದರ್ಭದಲ್ಲಿ, ರಾಮನ ವಿಗ್ರಹ ಪ್ರತಿಷ್ಠಾಪನೆ ಆಗಂಥ ಸಂದರ್ಭದಲ್ಲಿ ನಾವು ಕಣ್ತುಂಬ ನೋಡ್ಕೋಬೇಕು ಅಂತ ಅನೇಕ ಮುಸಲ್ಮಾನರು, ಕ್ರಿಶ್ಚಿಯನ್ರು ಕೂಡ ಅಯೋಧ್ಯೆಗೂ ಹೋಗ್ತಾ ಇದ್ದಾರೆ. ಮತ್ತು ದೇಶದ ಬೇರೆ ಬೇರೆ ಭಾಗದಲ್ಲಿ, ನಮ್ಮ ದೇಶದಲ್ಲೂ ಕೂಡ ನಾವು TV ಮುಖಾಂತರವೂ ಕೂಡ ನೋಡ್ತೇವೆ ಅಂತೇಳಿ ರಾಮನ ಬಗ್ಗೆ ಗೌರವವನ್ನು ಕೊಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ನಾನು ಖಂಡಿತ ಟೀಕೆ ಮಾಡೋಕ್ಕೆ ಇಷ್ಟಪಡೋದಿಲ್ಲ. AICCನವರು, ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿ, ಅದನ್ನು ನಾವು ಪ್ರಾರಂಭದಲ್ಲಿ ಏನು ಮಾಡಬೇಕು ಅನ್ನೋಂಥ ಗೊಂದಲದಲ್ಲಿ ಇದ್ದರು. ಅದಾದ ನಂತರ ಯಾರಿಗೆ ಇಷ್ಟ ಬರುತ್ತೋ ಅವ್ರು ಹೋಗ್ಬೋದು ಅಂತಾದರು. ಅದಾದ ನಂತರ ಯಾವ ಕಾರಣಕ್ಕೂ ಹೋಗೋದು ಬೇಡ ಅಂದರು. ಹೋಗಬಹುದು ಅನ್ನೋಂಥ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಆದಿಯಾಗಿ ಬೇರೆ ಬೇರೆ ರಾಜ್ಯದ KPCC ಅಧ್ಯಕ್ಷರುಗಳು ಸೇರಿ ನಾವು 22ಕ್ಕೆ ಹೋಗಲ್ಲ, 23 ನಂತರ ಯಾವ ಥರ ಹೋಗ್ತೀವಿ ಅನ್ನೋಂಥ ಮಾತು ಹೇಳಿದರು. ಅದಾದ ನಂತರ ಏನು ಅನ್ನಿಸ್ತೋ ಏನೋ, ಯಾವ ರಾಜಕಾರಣವೋ ಗೊತ್ತಿಲ್ಲ, ಅವರು ಕೂಡ ನಾವು ಯಾವ ಕಾರಣಕ್ಕೂ ಕೂಡ ಅಯೋಧ್ಯೆ ರಾಮ ಮಂದಿರಕ್ಕೆ ಹೋಗಲ್ಲ ಅನ್ನೋಂಥ ಮಾತುಗಳನ್ನ ಅವ್ರು ಹೇಳ್ತಾ ಇದ್ದಾರೆ. ನಾನು ಪ್ರಾರ್ಥನೆ ಇಷ್ಟೇ, ನಮ್ಮ ರಾಜಕಾರಣ ನಾವು ಏನು ಬೇಕಾದ್ರೂ ಮಾಡ್ಕೊಳ್ಳೋಣ, ನಮ್ಮ ರಾಜಕಾರಣ ಬೇರೆ, ಆದರೆ ರಾಮನ ಬಗ್ಗೆ ಇಡೀ ಪ್ರಪಂಚದ ಎಲ್ಲ ಹಿಂದೂಗಳ ಹೃದಯದಲ್ಲಿ ರಾಮ ಹುಕ್ಕುಬಿಟ್ಟಿದ್ದಾನೆ. ರಾಮ ಇಲ್ಲ ಅನ್ನೋಂಥ ವ್ಯಕ್ತಿಗಳು ಯಾರೂ ಇಲ್ಲ. ಎಲ್ಲರೂ ಕೂಡ ದೇವ್ರನ್ನ ಮೆಚ್ಚಿರೋರನ್ನೇ ಇದೆ ಪ್ರಪಂಚದಲ್ಲಿ ಎಲ್ಲ ಹಿಂದೂಗಳು ಇರೋಂಥ ಸಂದರ್ಭದಲ್ಲಿ ರಾಮನ ಬಗ್ಗೆ ರಾಜಕಾರಣ ದೃಷ್ಟಿಯಿಂದ ಕೆಲವರು ಮಾತಾಡ್ತಾ ಇರ್ಬೋದು. ಅದನ್ನು ನಿಲ್ಲಿಸಿ ಈ ಒಂದು ಪ್ರತಿಷ್ಠಾಪನೆ ಸಂದರ್ಭದಲ್ಲಿ ಏನಿವತ್ತು ಒಂದು ವಾತಾವರಣ ನಿರ್ಮಾಣ ಆಗಿದೆ, ಇಡೀ ಪ್ರಪಂಚವೇ ಹಿಂದೂ ಧರ್ಮದ ಬಗ್ಗೆ ಗೌರವ ಬಂದಿದೆ. ನಮ್ಮ ದೇಶದ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಹಿಂದೂ ಧರ್ಮದ ಬಗ್ಗೆ ಗೌರವ ಬಂದಿದೆ. ರಾಮ ಇಡೀ ವಿಶ್ವವನ್ನು ಒಂದುಗೂಡಿಸಿದ್ದಾನೆ. ರಾಮ ಈ ದೇಶದ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಒಂದುಗೂಡಿಸಿರೋ ಯಶಸ್ವಿಯಾಗಿದ್ದಾನೆ. ಅದಕ್ಕೋಸ್ಕರನೇ ಮಹಾತ್ಮ ಗಾಂಧೀಜಿಯವರ ಸಮಾಧಿ ಏನಿದೆ, ಆ ಸಮಾಧಿನಲ್ಲಿ ಬೇರೆ ಯಾವ ಪದವೂ ಇಲ್ಲ, ಹೇ ರಾಮ್ ಅಂತ ಬರೆದಿದ್ದಾರೆ. ಹಂಗಂದ ತಕ್ಷಣ ಮಹಾತ್ಮ ಗಾಂಧೀಜಿಯವರು ಕೂಡ ಜಾತಿವಾದಿ ಅಥವಾ ಯಾವುದೋ ಒಂದು ಧರ್ಮದ ಪರ ಅನ್ನೋಂಥ ಭಾವನೆ ಖಂಡಿತ ಯಾರೂ ಯೋಚನೆ ಮಾಡಲ್ಲ. ಮಹಾತ್ಮ ಗಾಂಧೀಜಿನ ಜಾತಿವಾದಿ ಅಂತ ಯಾರು ಕರೆದ್ರೆ ಅವನು ಇಡೀ ಪ್ರಪಂಚದ ಯಾರೂ ಕೂಡ ಮೆತ್ತಲ್ಲ. ಅಂಥ ಸಂದರ್ಭದಲ್ಲಿ ಇವತ್ತು ಈ ಒಂದು ವಿಶೇಷವಾದ ಸಂದರ್ಭ, ನಾವು ನಮ್ಮ ಮುಂದಿನ ಜನ್ಮದಲ್ಲಿ ಇನ್ಯಾವುದು ಸಿಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಮಥುರಾದಿರ್ಬೋದು, ಶ್ರೀಕೃಷ್ಣನ ಜನ್ಮಸ್ಥಾನ, ಅಥವಾ ವಿಶ್ವನಾಥನ ದೇವಾಲಯ ಮುಕ್ತಿಯಾಗೋ ಬಗ್ಗೆ ಇರ್ಬೋದು, ಅಥವಾ ನಮ್ಮ ದೇಶದಲ್ಲಿರೋಂಥ ಬೇರೆ ಬೇರೆ ಹಿಂದೂ ದೇವಸ್ಥಾನಗಳನ್ನ ಒಡೆದು ಅಲ್ಲಿ ಮಸೀದಿ ಕಟ್ಟಿರೋದಿರ್ಬೋದು, ಅಲ್ಲಿ ಅವನ್ನು ತೆಗೆದು ಹಿಂದೂ ದೇವಸ್ಥಾನಗಳನ್ನ ಕಟ್ಟೋದಿರ್ಬೋದು, ಇವೆಲ್ಲ ಏನಾಗುತ್ತೋ ಬಿಡುತ್ತೋ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತದು. ಆದರೆ ಈಗ ನಮ್ಮ ಕಣ್ಣು ಮುಂದೆನೇ ಆಗ್ತಾ ಇರೋಂಥ ಕಾರ್ಯಕ್ರಮ, ಈ ಕಾರ್ಯಕ್ರಮವನ್ನು ನಾವೆಲ್ಲರೂ ಕೂಡ ಕಣ್ಣಾರೆ ನೋಡೋ ದಿಕ್ಕಿನಲ್ಲಿ ನಮ್ಮ ರಾಜ್ಯ ಸರ್ಕಾರವು ಕೂಡ ಹಿಂದೇಟು ಹಾಕಬಾರ್ದು ಅಂತ ಒತ್ತಾಯವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಮಾಡ್ತೀನಿ. ಇದು ಮೊದಲನೇದು.